ಯಾವ್ದಾದ್ರು ಕಮಿಟಿ ಬರಲಿ, ನಮ್ಮ ಕಮಿಟಿ ಬಹಳ ದೊಡ್ಡದು, ದಲಿತರ ಕಮಿಟಿ ಬಹಳ ದೊಡ್ಡದು, ಅಂಬೇಡ್ಕರ್ ಅನುಯಾಯಿಗಳ ಕಮಿಟಿ ಬಹಳ ದೊಡ್ಡದು. ಯಾವುದೇ ಕೇಂದ್ರ ಸರ್ಕಾರದಿಂದ ಬರಲಿ, ರಾಜ್ಯ ಸರ್ಕಾರದಿಂದ ಬರಲಿ, ಆ ಕಮಿಟಿ ನಮಗೆ ದೊಡ್ಡದಲ್ಲ. ನಮ್ಮ ಕಮಿಟಿ ಬಹಳ ದೊಡ್ಡದು, ಬಹಳ ನಮ್ಮ ಕಮಿಟಿ ಬಹಳ ದೊಡ್ಡದು. ಈಗ ಬೇರೆ ಬೇರೆ ಅನಾಹುತಗಳಾಗ್ತದೆ. ಅನಾಹುತನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಬೇಗ ಬರಬೇಕು. ನಮ್ಮ ಜನ ತುಂಬಾ ಆಕ್ರೋಶವಾಗಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ ನೋಡಿ. ನಿಮ್ಮ ಕಚೇರಿ ಕಳಿಸ್ಕಿಂತಲೂ ಕೂಡ ನಾವು ಮುಖ್ಯ. ನೀವು ಇಲ್ಲಿ ಗಂಟ ಕೆಲಸ ಮಾಡಿ ಹರಿದಾಕರೆ ಬಹಳ ಸಾಕಾಗಿದೆ ನಮ್ಗೆ. ನೋಡಿದೀವಿ ನಾವು. ದಯವಿಟ್ಟು ಬರಬೇಕು. ಆ DC office ಅಲ್ಲಿಗೆ ಮುಖ್ಯ ಆಗಲ್ಲ. DC ನೋಡ್ರಿ, ತಿಳ್ಕೊಳ್ಳಿ, DC ನಮ್ ಸೇವಕ ಕಣ್ರಿ, ಆ ಸೇವಕ DC. ನಾನು ಇಲ್ಲಿ ಯಾಕೆ ಕಳಿಸ್ತಾ ಇದೀನಿ ಅಂತ.
ಆಯ್ತು ಆಯ್ತಾ
ಏನ್ ಮನವಿ ಕೊಟ್ಮೇಲೆ ಏನ್ ಮಾತಾಡ್ತೀಯ ಅಲ್ಲಿ? ಮನವಿ ಕೊಟ್ಮೇಲೆ ಇಸ್ಕೊಂಡ್ರೆ ಮುಂದಕ್ಕೆ ಇಡ್ತಾರೆ ಅಲ್ಲಿ ಅಷ್ಟೇ. ಬಾಯ್ ಮಾತಾಡ್ತಾವ್ರೆ ಅಲ್ಲಿ.
ಆಯ್ತಾ? ದಯಮಾಡಿ ಸರ್, ಈಗ ನಮ್ಮ ಹುಡುಗರು ಕೇಳ್ಕೊಳ್ತಕ್ಕಂಥದಕ್ಕೆ ನೀವು ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಕೊಡ್ಬೇಕು.
ಏನ್ ಮಾತ್ ಮಾಡ್ತಾರೆ ಅಲ್ಲಿ?
ಯಾಕಂದ್ರೆ ಒಂದು ವಾಜಮಂಗಲ, ಒಂದು ಸಿಂಧುವಳ್ಳಿ ಈ ನಡೆದಂತ ಘಟನೆಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತೀವಿ.
ಅಧ್ಯಕ್ಷರೇ, ಬಾಯಿ ಬಿಚ್ಚು ಹೇಳ್ಬೇಕು ಈಗ ನೋಡ್ಬಿಟ್ಟು.
ಮಾತಾಡ್ತಾರೆ ಇವಾಗ ನೋಡಿ.
ನಮ್ಮ DC ಸಾಹೇಬರಲ್ಲಿ ಒಂದು ಮನವಿ. ನಮ್ಮ ಹಿರಿಯರಾದ ಹೋರಾಟಗಾರರಂತ ಪುರುಷೋತ್ತಮನವರು, ನಮ್ಮ ಬೆಟ್ಟಯ್ಯ ಕೋಟಿಯವರು, ನಮ್ಮ ದಲಿತ ಮುಖಂಡರು, ವಾಜಮಂಗಲ ಗ್ರಾಮದವರು, ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಇಲ್ಲಿದ್ದೀವಿ. ವಾಜಮಂಗಲದಿಂದ ಪಾದಯಾತ್ರೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬಂದ್ರೆ ನಮ್ಮ ಹಕ್ಕನ್ನ ಕೇಳಕ್ಕಲ್ಲ ಸರ್. ಇವತ್ತು ನೀವು DC ಆಗಿದ್ದೀರಿ, ಅವ್ರು SP ಆಗಿದ್ದಾರೆ, ಕಮಿಷನರ್ ಆಗಿದ್ದಾರೆ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಿಂದ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ರಕ್ಷಣೆ ಇಡೀ ಜಿಲ್ಲೆಯಾದ್ಯಂತ ಹೊಡ್ಸಂತ ಹೋರಾಟ ಮಾಡ್ಬೇಕೇ ವಿನ ತಾರ್ಸುವಂತ ಕೆಲಸನ ಯಾವುದೇ ಕಾರಣಕ್ಕೂ ಮಾಡ್ಕೂಡ್ದು, ಮಾಡಬಾರ್ದು. ಹಳ್ಳಿ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಅದೇನ್ ಕಟ್ಟಾಜ್ಞೆಯನ್ನ ಹೊರಡಿಸ್ತೀರಿ, ಅದನ್ನ ದಯಮಾಡಿ ಆದೇಶವನ್ನ ತಿಳಿಸಿ ಸರ್.
ಎಲ್ಲರಿಗೂ ನಮಸ್ಕಾರ. ಏನು ಇದು ಸಿಂಧುವಳ್ಳಿ ಮತ್ತು ವಾಜಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ, ಫ್ಲೆಕ್ಸ್ಗೆ ಕಿಡಿಗೇಡಿಗಳು ಏನು ಅಪಮಾನ ಮಾಡಿದ್ದಾರೆ, ಅದರ ವಿರುದ್ಧ ಒಂದು ನ್ಯಾಯ ಕೇಳೋಕೆ ಹೋರಾಟ ಮಾಡ್ತಾ ಇವತ್ತು ಅಲ್ಲಿಂದ ಇಲ್ಲಿಗೆ ಪಾದಯಾತ್ರ ಮಾಡ್ತಾ ಸಾವಿರಾರು ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಮಾಜದವರು ಸಹ ಇಲ್ಲಿ ಬಂದಿದ್ದಾರೆ. ಒಂದು ನಿಮಿಷ. ಈಗ ಇವರು ಆಲ್ರೆಡಿ ಹೇಳಿದ್ದೆ, ನಾನು ಹಲವಾರು ಬಾರಿ ಹಿಂದೆನೂ ಬೇರೆ ಬೇರೆ ಸಭೆಗಳಲ್ಲೂ ತಿಳಿಸಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅವರ ನೀಡಿದ ಒಂದು ಸಂವಿಧಾನದಿಂದನೇ ಇವತ್ತು ನಾವು ಒಂದು ರೈತ ಕುಟುಂಬದಿಂದ ಬಂದು ನಾನು IAS ಆಗಿದ್ದೇನೆ, ಇವರು IPS ಆಗಿದ್ದೇನೆ. ಅಲ್ಲ, ಒಂದ್ ನಿಮಿಷ. ಆ ಸಂವಿಧಾನವೇ ಇಲ್ಲದೆ ಇದ್ರೆ ನಾವು ಈ ಹುದ್ದೆಗೆ, ಈ ಸ್ಥಾನಕ್ಕೆ ಬರೋಕೆ ಸಾಧ್ಯನೇ ಇಲ್ಲ ಅಂತ ಮನವರಿಕೆನೂ ಸಹ ನಮ್ಮೆಲ್ಲ ಅಧಿಕಾರಿ ವರ್ಗದಲ್ಲೂ ಸಹ ಇದೆ. ಇಲ್ಲೇನ್ ವಾಜಮಂಗಲದಲ್ಲಿ ಮತ್ತು ಸಿಂಧುವಳ್ಳಿಯಲ್ಲಿ ಏನು ಘಟನೆ ಆಗಿದೆ, ಅದ್ ಯಾವುದು ಸಹ ಒಂದು ಸಿವಿಲೈಸ್ಡ್ ಪರ್ಸನ್ ಅಥವಾ ಮುಗಿಸಿದ ಮೇಲೆ ಮಾತಾಡಿ, ಮುಗಿಸ್ತೇನೆ. ಯಾರು ಅದು ವಿವೇಕಿಗಳು ಮಾಡಂತದಲ್ಲ, ಯಾವ್ದೋ ತಲೆಗೆಟ್ಟು ಅವಿವೇಕಿಗಳು, ಒಂದು ಏನು ಇಂಗ್ಲಿಷ್ ಅಲ್ಲಿ ಸ್ಯಾಡಿಸ್ಟ್ ಅಂತಾರೆ, ಅಂತವ್ರು ಮಾತ್ರ ಇಂಥ ಅದು ಮಾಡಕ್ಕೆ. ಇದು ಕಂಪ್ಲೀಟ್ ಆಗಿ ಇದು ಕ್ರಿಮಿನಲ್ಸ್ ಮಾಡುವಂತ ಕೆಲಸ. ಇದಕ್ಕೆ ಯಾವುದೇ ತರದ ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಇದನ್ನ ಅತ್ಯಂತ ಇದರಲ್ಲಿ ಕಂಡಮ್ ಮಾಡುತ್ತೆ. ಇಂಥ ಯಾವುದೇ ಘಟನೆನೂ ಸಹ ಜಿಲ್ಲಾಡಳಿತ ಆಗಿ ಇನ್ನೊಬ್ಬರದಾಗ್ಲಿ ಎಲ್ಲಾ ಪೊಲೀಸ್ ಇಲಾಖೆ ಸಿಂಧುವಳ್ಳಿ ಆಗಿರ್ಬೋದು, ವಾಜಮಂಗಲ ಆಗಿರ್ಬೋದು, ಹಲವಾರು ಟೀಮ್ ಮಾಡಿ SP ಅವರ ನೇತೃತ್ವದಲ್ಲಿ ಹಲವಾರು ಟೀಮ್ ಮಾಡಿ DSP, inspectors ಎಲ್ಲರೂ ಸಹ, ಅದಕ್ಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆಗಿತ್ತು, ಅಲ್ಲಿ ಯಾವುದೇ CCTVನೂ ಸಹ ಅಲ್ಲಿ ಆ ಸ್ಥಳದಲ್ಲಿ ಇರಲಿಲ್ಲ. ಬಟ್ ಸುತ್ತಮುತ್ತಲಿರೋ ಎಲ್ಲಾ ಫೋನ್ ಟವರ್ಸ್ ಇಂದನೂ ಸಹ ಆ ಸಮಯದಲ್ಲಿ ಇದು ಕಳೆ ರಾತ್ರಿ 1:30 2 ಗಂಟೆಗೆ ಆಗುವಂತ ಒಂದು ಘಟನೆ ಇದು. ಆ ಘಟನೆ ಟೈಮಲ್ಲಿ ಒಂದು ಮೊಬೈಲ್ ಟವರ್ ಇಂದ ಇನ್ನೊಂದು ಮೊಬೈಲ್ ಟವರ್ಗೆ ಯಾರ್ಯಾರ್ದು ಮೊಬೈಲ್ ಮೂವ್ಮೆಂಟ್ ಆಗಿದೆ ಅನ್ನೋದು ಪ್ರತಿಯೊಂದು ಆ ಸುತ್ತಮುತ್ತಲಿರೋ 8-10 ಟವರ್ಸ್ ಸಹ ಮಾಹಿತಿ ಪಡೆದು ಒಂದೊಂದು ಕಾಲ್ ಡಂಪ್ ಅಂತಾರೆ. ಯಾರ್ಯಾರು ರಾತ್ರಿ ನಾನು ಇಲ್ಲಿಂದ ನಮ್ಮ ಆಫೀಸ್ಗೆ ಹೋದ್ರೆ ಈ ಸಮಯದಲ್ಲಿ ನನ್ನ ಮೊಬೈಲ್ ನಂಬರ್ ಇಲ್ಲಿಂದ ಅಲ್ಲಿಗೆ ಹೋಯ್ತು ಅಂತ ರೆಕಾರ್ಡ್ ಆಗುತ್ತೆ. ಅಂತದ್ ಆ ಸಮಯದಲ್ಲಿ ರಾತ್ರಿ 1:30 2 ಗಂಟೆ 3 ಗಂಟೆಗೆ ಆ ಸುತ್ತಮುತ್ತಲಿರೋ ಒಂದು 8-10 ಟವರ್ ಇಂದನೂ ಯಾರ್ಯಾರು ಮೂವ್ಮೆಂಟ್ ಆಗಿದೆ ಅನ್ನೋದು 8-10 ಟವರ್ ಅಲ್ಲಿರೋ ಎಲ್ಲ ಪ್ರತಿಯೊಂದು ಮೊಬೈಲ್ ನಂಬರ್ ವಾರು ಈಗ ತನಿಖೆ ನಡೆಸ್ತಾ ಇದ್ದಾರೆ. ರಾತ್ರಿ ಹೊತ್ತಿನಲ್ಲಿ ಯಾರ್ಯಾರು ಮೂವ್ಮೆಂಟ್ ಆಗಿದ್ದಾರೆ ಅನ್ನೋದು ಪ್ರತಿ ಮನೆಗೆ ಹೋಗಿ ಎಲ್ಲಿದ್ರಿ, ಯಾರು ಮೂವ್ಮೆಂಟ್ ಆಗಿರೋದು ತನಿಖೆ ನಡೀತದೆ. ಆದಷ್ಟು ಶೀಘ್ರದಲ್ಲೇ ಯಾರು ಕಿಡಿಗೇಡಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದಕ್ಕೆ ಅಪಮಾನ ಮಾಡಿದ್ದಾರೆ, ಆ ಅಪಮಾನ ಕೇವಲ ದಲಿತ ಸಮಾಜಕ್ಕೆ ಅಲ್ಲ, ಇಡೀ ದೇಶಕ್ಕೆ, ಎಲ್ಲಾ ಸಮುದಾಯಕ್ಕೂ ಸಹ ಅದು ಅಪಮಾನ, ಎಲ್ಲರೂ ತಲೆ ತಗ್ಗಿಸುವಂತ ಒಂದು ವಿಷಯ. ಇದು ಕೇವಲ ಒಂದು ಸಮುದಾಯಕ್ಕೆ, ಒಂದು ವರ್ಗಕ್ಕೆ, ಕೇವಲ ಒಂದು ವರ್ಗಕ್ಕೆ, ಒಂದು ಸಮುದಾಯಕ್ಕೆ ಆದ ಅಪಮಾನ ಅಲ್ಲ, ಇಡೀ ದೇಶಕ್ಕೆ ಎಲ್ಲಾ ಸಮಾಜದ ಜನರು ಜಿಲ್ಲಾಡಳಿತ ಎಲ್ಲರಿಗೂ ಸಹ ಆದಂತ ಅಪಮಾನ ಅಂತ ನಾವೆಲ್ಲರೂ ಭಾವಿಸಿ ಆದಷ್ಟು ಶೀಘ್ರವೇ ಪೊಲೀಸರು ಈ ಸಂಬಂಧಪಟ್ಟ ಕಿಡಿಗೇಡಿಗಳನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಮಂಡಿಸ್ತಾರೆ ಅಂತ ತಮ್ಮ ಈ ಮುಖಾಂತರ, ಜಿಲ್ಲಾಡಳಿತ ಮುಖಾಂತರ, ಪೊಲೀಸ್ ಮುಖಾಂತರ, ಈ ಮುಖಾಂತರ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಆದಷ್ಟು ಬೇಗನೆ ಈ ಕಿಡಿಗೇಡಿಗಳು ಯಾರೇ ಆಗಿರ್ಲಿ ಅವರೆಲ್ಲರನ್ನೂ ಸಹ ಬಂಧಿಸಿ ನ್ಯಾಯ ಅದೇನು ಜಸ್ಟಿಸ್ ಕೊಡೋ ಒಂದು ನಿಟ್ಟಿನಲ್ಲಿ ಕ್ರಮ ತಗೊಂತೇವೆ ಅಂತ ಮತ್ತೊಮ್ಮೆ ತಮಗೆ ಈ ಮುಖಾಂತರ ಹೇಳ್ತೇನೆ.
ಬಂದಿರೋ ಮನವಿಗೆ ನಾವು ಈಗಾಗಲೇ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಯವರಿಗೆ, ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಈ ರಾಜ್ಯದ ಗೃಹ ಮಂತ್ರಿಗೆ ಬಹಳ ಎಚ್ಚರಿಕೆ ಆದಂತ ನಿಮ್ಗೆ ಕೊಟ್ಟಿದ್ದೀವಿ. ಈ ಮನವಿಯನ್ನ ಸಹ ದಯವಿಟ್ಟು ಇದನ್ನ ಯಾವುದೇ ತರ ಎಲ್ಲರ ಸಮ್ಮುಖದಲ್ಲಿ ಕೊಡ್ತಾ ಇದೀವಿ. ನೋಡ್ತಾ ಇದ್ರೆ ಅವ್ರು ಕೇಳ್ತಾ ಇರ್ತಕ್ಕಂಥ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವರ ಮನ್ಸ, ಅವ್ರ ನೋವಿದೆ, ಆದ್ರೆ ನೋವನ್ನ ಹೆಂಗೆ ವ್ಯಕ್ತಪಡಿಸ್ಬೇಕು ಅಂತಕ್ಕಂಥ ಪಾಪ ಗುಂಪಲ್ಲಿ ಮಾತಾಡ್ತಾ ಇದ್ದಾರೆ. ಅದನ್ನ ತಪ್ಪು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ನಾನು ಕೂಡ ಬೇಜಾರು ಮಾಡ್ಕೊಳಕ್ ಹೋಗೋದಿಲ್ಲ. ನಾವು ತಾಳ್ಮೆ ನಮ್ಗಿದೆ, ಯಾಕಂದ್ರೆ ನಾವು ಅಂಬೇಡ್ಕರ್ ವಾದಿಗಳು, ಬುದ್ಧನ ಅನುಯಾಯಿಗಳು, ನಮಗೆ ನ್ಯಾಯ ಕೇಳ್ತಾ ಇದೀವಿ ಹೊರತು ಯಾರನ್ನ ನಿಂದಿಸ್ಬೇಕು, ಬೈಬೇಕು ಅಂತಕ್ಕಂಥ ನಮ್ಮ ಉದ್ದೇಶ. ನಮ್ಗೆ ಆಕ್ರೋಶ ಇದ್ದಾಗ ನಾವು ಮಾತಾಡ್ತೀವಿ, ನಿಮಗೂ ಮಾತಾಡ್ತೀವಿ, ಎಲ್ಲರಿಗೂ ಮಾತಾಡ್ತೀವಿ. ಹಾಗಾಗಿ ತಾವು ದಯಮಾಡಿ ನಾವು ನಿಮಗೆ ಒಂದು ಎಲ್ಲರ ಸಮ್ಮುಖದಲ್ಲಿ ಈಗ ಎಲ್ಲರೂ ಕೂತಿದ್ದೀವಿ, ನಿಮ್ಗೊಂದು 10-15 ದಿನದಲ್ಲಿ ನಮಗೆ ನೀವು ಇದನ್ನ ಕೂಡಲೇ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಇದು ರಾಜ್ಯ ವ್ಯಾಪ್ತಿಗೆ ತಗೊಂಡೋಗ್ತೀವಿ. ಇದನ್ನ ರಾಜ್ಯ ಮಟ್ಟಕ್ಕೆ ತಗೊಂಡೋಗಿ ಯಾವುದೇ ಕಾರಣಕ್ಕೂ ಕೂಡ ಅದು ಯಾವುದೇ ಸರ್ಕಾರ ಇರಲಿ, ನಾವು ಅವ್ರನ್ನ ಯಾರನ್ನೂ ಕೂಡ ಒಳಗೊಳ್ಳೋದಿಲ್ಲ. ಒಂದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ರೂಪಿಸ್ತೀವಿ. ಅದಕ್ಕೆ ನಿಮ್ಮ ವೈಫಲ್ಯ ಇದ್ರೆ ನೀವು ವ್ಯಕ್ತಪಡಿಸ್ಬೇಕು ಅಂತಕ್ಕಂಥ ಮತ್ತೊಮ್ಮೆ ಹೇಳಿ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ನೀವು ಕೊಡ್ತಾ ಇದೀನಪ್ಪ, ನಿಮ್ಮ ಊರಿಂದ ಕೊಡ್ಬೋದಾ? ಅಲ್ಲ ರಾಷ್ಟ್ರಪತಿ ದಯಮಾಡಿ ಈ ಒಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠರಿಗೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಕೇಂದ್ರ ಬಿಂದುಗಳೇ ನೀವು. ಇದು ಒಬ್ಬರಿಂದ ಇಬ್ಬರಿಂದ ಆಗಿರ್ತಕ್ಕಂಥದ್ದಲ್ಲ, ಯಾಕೆಂದ್ರೆ ಒಂದು ವಾರದಿಂದನೂ ಕೂಡ ನಿಮ್ಮೆಲ್ಲರ ಶ್ರಮಕ್ಕೆ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಗೆ ಅಂಬೇಡ್ಕರ್ಗೋಸ್ಕರ ಇಷ್ಟು ಕಿರ್ಚಾಡ್ತಿದ್ವಿ ಹೊರತು ಬೇರೆ ಏನಲ್ಲ. ಈ ದೇಶದಲ್ಲಿ ಎಲ್ಲಾರು ಆದ್ರೂ ಕೂಡ ಈ ದೇಶದಲ್ಲಿ ರಕ್ತ ಕ್ರಾಂತಿ ಆಗ್ತದೆ, ರಕ್ತ ಕ್ರಾಂತಿ ಆಗ್ತದೆ, ತಿಳ್ಕೊಂಬಿಡಿ. ಈ ದೇಶದಲ್ಲಿ ಈ ತರದ ಏನಾರ ಆದ್ರೆ ಇಲ್ಲಿ ಯಾರು ಇರ್ಲಿ, ಇನ್ ಮುಂದೆ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ಪೆನ್ ಹಿಡ್ಕೊಂಡ್ ಬರೆಯಕ್ಕೆ ನಾನು ಅಂಬೇಡ್ಕರ್ ಅಲ್ಲ, ನಾನು ಪೆನ್ ಹಿಡ್ಕೊಂಡ್ ಬರೆಯಕ್ಕೆ ಅಂಬೇಡ್ಕರ್ ಅಲ್ಲ. ಇನ್ನು ಮುಂದೆ ಈ ದೇಶದಲ್ಲಿ ಈ ತರದ ಎಲ್ಲೇ ಆದ್ರೂ ಕೂಡ ಬರ್ದಿಟ್ಕೊಳ್ಳಿ, ನೀವೆಲ್ಲ ಸಿದ್ಧ ಆಗ್ಬೇಕಾಗ್ತದೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ರಕ್ತ ಕ್ರಾಂತಿ ಆಗ್ತದೆ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಬಂಧು ಭೀಮ ಬಂಧುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದ ಹೇಳಿ, ಮತ್ತು ವಾಜಮಂಗಲ ಗ್ರಾಮದವರು ನೀವು ಧೃತಿಗೆಡಬೇಡಿ, ನೀವು ಧೈರ್ಯವಾಗಿರಿ. ಸಿಂಧಿವಳ್ಳಿಯವರು ಧೃತಿಗೆಡಬೇಡಿ, ಧೈರ್ಯವಾಗಿರಿ, ನಾವು ನಿಮ್ ಜೊತೆ ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಭೀಮವಂದನೆ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮಾಡ್ತೇವೆ. ಊಟ ಮಾಡಿ ಹೋಗ್ಬೇಕು ಶಾಂತಿ ರೀತಿಲಿ. ಮುಂದೆ ನಿಮ್ ಜೊತೆ ಕೂತ್ಕೊಂಡು ಮಾತಾಡ್ತೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಈಗ ನೀವು ಕಾಲ್ ಹಿಸ್ಟ್ರಿ, ಒಂದ್ ನಿಮಿಷ, ಈಗ ಕಾಲ್ ಹಿಸ್ಟ್ರಿ ತೆಗಿಸ್ತೀವಿ ಅಂತ ಹೇಳಿದ್ರಿ ಸರ್. ಅದು ಕಾಲ್ ಹಿಸ್ಟ್ರಿ ತೆಗಿಸಕ್ಕೆ ನಿಮ್ಗೆ ಕಾಲಾವಕಾಶ ಎಷ್ಟು ಬೇಕು, ಎಷ್ಟು ಸಮಯ ಬೇಕು ಸರ್? ಈಗ ಚಿನ್ನು ಹೊಡೆದು 3 ತಿಂಗಳಾಗಿದೆ, 3 ತಿಂಗಳಿಂದ ನೀವು ತೆಗಿಸಕ್ಕಾಗಿಲ್ವಾ? ಇದಕ್ಕೆ ಕಾರಣ ತಿಳಿಸ್ಬೇಕು ನೀವು ದಯವಿಟ್ಟು.
ಈಗ ಒಂದು ನಿಮಿಷ ಇರಿ. ಎಲ್ರಿಗೂ ಒಂದೇ ಪ್ರಶ್ನೆ. ನಾವೇನು ಅದೇ ಪ್ರಶ್ನೆ DCನೂ ಕೇಳ್ತಾ ಇದ್ದೀವಿ, SPನೂ ಕೂಡ ಕೇಳ್ತಾ ಇದ್ದೀವಿ. ನಾವೇನು ಬಿಟ್ಬಿಟ್ಟೆ ನಿಂತಿಲ್ಲ ಅದನ್ನು. ನಾವು ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ನಾವು ತಲಬಾಗೋದಿಲ್ಲ. ಯಾವ ಅಧಿಕಾರಿಗಾಗಲಿ ಯಾವುದೇ ರಾಜಕಾರಣಿಗಾಗಲಿ ಆ ಕೆಲಸಕ್ಕೆ ನಾವು ನಿಂತಿಲ್ಲ. ನಿಮಗೆ ಎಷ್ಟು ನೋವಿದೆ ಅಷ್ಟೇ ನೋವು ನಮ್ಮೆಲ್ಲರಿಗೂ ಇದೆ. ಪ್ರಶ್ನೆಗಳು ಒಂದೇ ಆಗ್ಬಾರ್ದು. ಈಗ ಉತ್ತರ ಏನು ಕೊಡ್ತಾರೆ ಕೇಳೋಣ.
ಅಲ್ಲ, ಈಗ ತಾವು ಹೇಳಿದ್ರಿ, ಇದರಲ್ಲಿ ಯಾವುದೇ ತರದ ಯಾವುದೇ ರಾಜಕೀಯ ಒತ್ತಡ ಇಲ್ಲ. ಮೊದಲನೇ ಬಾರಿಗೆ ತಮ್ಮೆಲ್ಲರಿಗೂ ಸ್ಪಷ್ಟನೆ ನೀಡುತ್ತಿದ್ದೇನೆ. ಯಾರಿಂದನೂ ಇದರ ಮೇಲೆ ತಾವು ಏನು ಹೇಳಿದ್ರಿ ಎಲ್ಲಿಂದನೂ ಒತ್ತಡ ಇದೆ ಅಂತ, ಯಾರಿಂದನೂ ಒತ್ತಡ ಇಲ್ಲ. ಒತ್ತಡ ಇರೋದೆಲ್ಲ ಯಾ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅನ್ನೋದು ಮಾತ್ರ ನಮಗೆ ಇರೋ ಒಂದು ಇದು. ಸಿಂಧುವಳ್ಳಿ ಆಗಿರ್ಬೋದು, ವಾಜಮಂಗಲ ಆಗಿರ್ಬೋದು, ಎರಡು ಕಡೆನೂ ಪೊಲೀಸರು ಹಲವಾರು ಟೀಮ್ ಮಾಡಿ ಎಲ್ಲ ಆಂಗಲ್ಸ್ ಇಂದನೂ ತನಿಖೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರನ್ನು ಬಂಧಿಸಿ ಶಿಕ್ಷೆ ನೀಡುವ ನಿಟ್ಟಿನಲ್ಲಿ ಎಲ್ಲಾ ಕ್ರಮನೂ ತಗೊಂತೀವಿ. ಅವ್ರು ಯಾವುದೇ ಎಷ್ಟೇ ಪವರ್ಫುಲ್ ಜನರಿರ್ಲಿ, ತಾವು ಹೇಳಿದ ರೀತಿಯಲ್ಲಿ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಮಾಡಿದ್ದವರು, ಮಾಡಿರೋ ಹಿಂದೆ ಇರೋರು ಯಾರನ್ನೂ ಬಿಡೋ ಪ್ರಶ್ನೆಯೇ ಇಲ್ಲ. ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಯಾರೇ ಇರ್ಲಿ ಇದ್ರಿಂದ ಎಲ್ಲರಿಗೂ ಸಹ ಬಂಧಿಸಿ ಶಿಕ್ಷೆ ನೀಡುವಂತ ಕೆಲಸ ಖಂಡಿತವಾಗಿಯೂ ಮಾಡ್ತೀವಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಹೇಳ್ಕೊಡ್ತೇನೆ.
ದಯಮಾಡಿ ಈಗಾಗಲೇ ಒಂದು ನಿಮಿಷ ದಯಮಾಡಿ ಈಗ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಕೇಳಿ ಒಂದು ನಿಮಿಷ, ಇರಿ ಒಂದು ನಿಮಿಷ, ಅಯ್ಯಯ್ಯೋ ಯಾರು ಈಗ ಸರ್ ಒಂದು ನಿಮಿಷ. ಈಗ 15 15 ದಿನಗಳ ಕಾಲ ಕಾಲಾವಕಾಶ ಕೊಡೋಣ. 15 ದಿನಗಳಲ್ಲಿ ದಯಮಾಡಿ ಏನು ನಾನು ಹೇಳ್ತೀನಿ ಮೇಲೆ ನಿಮಿಷ ನಿಮಿಷ ನಾನು ಬರೆಯಕ್ ಬಂದಿದ್ದೀನಿ ಇಲ್ಲಿ. ಬಾರವ್ವ, ನಿನ್ನ ಶಕ್ತಿ ತನಗೋದೆ ನಾನು ಶೋ ಮಾಡಕ್ ಬಂದಿದ್ದೀನಿ ಇಲ್ಲಿ. ಅವೆಲ್ಲ ನನ್ನ ಹತ್ರ ನಡೆಯಕ್ಕಿಲ್ಲ. ಇಲ್ಲ ರೀ, ನಮಗೂ ನೋವಲ್ಲ ಕಣ್ರಿ.